ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನಿನ್ನೆ ಎಪಿಸೋಡ್ ನೋಡಿದ್ರ most awaited episode, weekend episode. ಗಿಲ್ಲಿಗೆ ಸುಮಾರು ಕೆಲವು ತಪ್ಪುಗಳೆಲ್ಲ ಮಾಡಿರ್ತಾರೆ. ಆ ತಪ್ಪುಗಳ ಯಾಕಂದ್ರೆ ಬ್ಲೇಮ್ ಮಾಡಿದ್ರೆ ಬಿಗ್ ಬಾಸ್, ಅದು ಯಾವ ರೀತಿ ಕನ್ವೆ ಆಗುತ್ತೆ, ಯಾವ ರೀತಿ ಎಲ್ಲ ವೀಕೆಂಡ್ ಅಲ್ಲಿ ತುಂಬಾ ಕುಗ್ಗಿಸ್ತಾರಂತ ಎಕ್ಸ್ಪೆಕ್ಟೇಷನ್ಸ್ ಇತ್ತು ತುಂಬಾ ಜನ ಹೇಟರ್ಸ್ಗೆ. ಬಟ್ ಅದೆಲ್ಲ ತಲೆ ಕೆಳಗಾಗಿ ಹೋಗಂತ ಹೇಳ್ಬೇಕು. ಯಾಕೆ ಅಂದ್ರೆ ಗಿಲ್ಲಿಯ ಗೊತ್ತು ಕಿಚ್ಚನಿಗೂ ಗೊತ್ತು, ಗಿಲ್ಲಿಯ ಗೊತ್ತು ಬಿಗ್ ಬಾಸ್ಗೂ ಗೊತ್ತು. ನಿನ್ನೆ ಎಪಿಸೋಡ್ ಅದ್ಭುತವಾಗಿತ್ತು, ಹಂಡ್ರೆಡ್ ಪರ್ಸೆಂಟ್ ಹೇಳ್ಬೋದು. ಯಾಕೆ ಅಂದ್ರೆ ಸುಮಾರು ಸಲ ಸುಮಾರು ವಿಷಯಗಳಲ್ಲಿ ಗಿಲ್ಲಿಗೆ ಸ್ವಲ್ಪ ಎಂಕರೇಜ್ ಮಾಡ್ತಾ ಬಂದ್ರು ವಿನಃ ಎಲ್ಲಿ ಕೂಡ ಅಂದ್ರೆ ಅವ್ರನ್ನ ಕುಗ್ಗಿಸ್ಬೇಕು, ನೀನ್ ಮಾಡಿದ ಕಡ ಖಂಡಿತವಾಗ್ಲು ತಪ್ಪೇ ಗಿಲ್ಲಿ, ಹಿಂಗೆಲ್ಲ ಮಾಡಿದ್ರೆ ಸರಿ ಇರಲ್ಲ ಅನ್ನೋ ಲೆವೆಲ್ಗೆ ಹೋಗ್ಲೇ ಇಲ್ಲ. ಗಿಲ್ಲಿ ನಿಮ್ಗೆ ಗೊತ್ತಿರುತ್ತೆ ರೇಷ್ಮೆ ಸೀರೆ ಸುತ್ಕೊಂಡು ಹೇಗ್ ಹೊಡಿಬೇಕಂತ, ಗಿಲ್ಲಿ ನಿಮ್ಗೆ ಗೊತ್ತಿರುತ್ತೆ ಯಾವ ಟೈಮಲ್ಲಿ ಯಾವ ರೀತಿ ಮಾತಾಡ್ಬೇಕಂತ, ಗಿಲ್ಲಿ ನಿಮ್ಗೆ ಗೊತ್ತಿರುತ್ತೆ ಹೇಗ್ ಆಡ್ಬೇಕಂತ. ಪ್ರತಿ ಸಲ ಒಂದು ಸಲಹೆ ಕೊಡ್ತಾ ಒಂದು ಪಾಠ ಮಾಡಿದ್ರು ವಿನಃ ಎಲ್ಲೂ ಕೂಡ ಹಾರ್ಶ್ ಆಗಿ ಬಿಹೇವ್ ಮಾಡಲಿಲ್ಲ ಕಿಚ್ಚ ಸರು. ಅದೇ ಹೇಳ್ತಿರೋದು, ಕಿಚ್ಚ ಸರ್ ಒಂದು ಹೋಸ್ಟ್ ನಿನ್ನೆ ಅದ್ಭುತವಾಗಿತ್ತು ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಇಲ್ಲಿ ಸುಮಾರಾಗಿ ಗಿಲ್ಲಿ ತಪ್ಪು ಮಾಡಿದ್ರೆ ಇಲ್ಲ ಅಂತಲ್ಲ, ಬಟ್ ಅದರಷ್ಟು ಎರಡರಷ್ಟು ಕೂಡ ಗೆಸ್ಟ್ಗಳು ಮಾಡಿದ್ರು. ಆ ಕಾರಣಕ್ಕೆ ಗಿಲ್ಲಿ ಉಳ್ಕೊಂಡ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಇಲ್ಲ ಅಂದ್ರೆ ಒಂದ್ ವೇಳೆ ಸ್ವಲ್ಪ ಪರಿಣಾಮ ಬೇರೆ ತರ ಇರೋದಂತ ಅನಿಸ್ತಾ ಇತ್ತು. ಬಟ್ ನಿನ್ನೆ ಅನ್ಸಿದ್ದೇನು ಗೊತ್ತಾ, ಎಪಿಸೋಡ್ ನೋಡಿದ್ಮೇಲೆ ಕಂಪ್ಲೀಟ್ ಆಗಿ ನನ್ಗೆ ನನ್ಗೆ ಗಿಲ್ಲಿ ಅವ್ರಿಗೆ ತಪ್ಪು ಮಾಡಿಯಾ ಅಂತ ಹೇಳೋದ್ಕಿಂತ ನೀನ್ ಚೆನ್ನಾಗ್ ಆಡ್ತಿದ್ಯಾ, ಚೆನ್ನಾಗ್ ಮಾತಾಡ್ತೀಯಾ, ಒಂದ್ ಸ್ವಲ್ಪ ತಿದ್ದುಕೋ ಅನ್ನೋ ರೀತಿಯಲ್ಲೇ ಇರ್ತ ವಿನಃ ಎಲ್ಲೂ ಕುಗ್ಸೋ ಪ್ರಯತ್ನ ನಡೆಯಿಲ್ಲ. ಬಟ್ ಒಂದ್ ಮಾತ್ರ ಸತ್ಯ, ಕಾವ್ಯ ಅವ್ರು ಸ್ಟ್ಯಾಂಡ್ ತಗೊಂಡ್ರಲ್ಲ, ಕಾವ್ಯ ಅವ್ರು ಮಾತಾಡಿದ್ರಲ್ಲ ಆ ಮಾತುಗಳು, ಸಿ ನಮ್ಮ ಮನ್ಸಲ್ಲಿ ಅಂದ್ರೆ ವೀಕ್ಷಕರ ಮನ್ಸಲ್ಲಿ, ಪ್ರೇಕ್ಷಕರ ಮನ್ಸಲ್ಲಿ, ಆಡಿಯನ್ಸ್ ನಾವು ಯಾವ ರೀತಿ ಎಲ್ಲ ಥಿಂಕ್ ಮಾಡ್ತಾ ಇದ್ವೋ ಸೇಮ್ ಥಿಂಕ್ ಅಪ್ ಕಾವ್ಯ ಅವ್ರು ಕೂಡ ಅದನ್ನೇ ಥಿಂಕ್ ಮಾಡ್ತಾ ಇದ್ರು. ಅಶ್ವಿನಿ ಅವ್ರು, ಅಶ್ವಿನಿ ಗೌಡ ಅವ್ರು ಕೂಡ ಗಿಲ್ಲಿ ಬಗ್ಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ರು. ಆಕ್ಚುಲಿ ಆಗಿದ್ದು ನಿನ್ನೆ ಆಲ್ಮೋಸ್ಟ್ ಆಲ್ ಎಪಿಸೋಡ್ ಹೇಗಿತ್ತು ಅಂದ್ರೆ ನಿನ್ನೆ ಕಂಪ್ಲೀಟ್ ಆಗಿ ಇದೇ ತರ ನಡೀತಾ ಇತ್ತು. ಬಟ್ ಈ ವೀಕ್ ಡೇಸ್ ಎಲ್ಲ ಏನೆಲ್ಲ ಆಗಿತ್ತಲ್ಲ ಆ ರೀತಿ ಆಗಿತ್ತು. ಬಟ್ ಕಿಚ್ಚ ಸಾರು ಕಾವ್ಯ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ, ನಮ್ಗೆ ಅದರಿಂದ ತೊಂದರೆ ಏನಿಲ್ಲ. ಸಿ ಬೇರೆ ಮೂಮೆಂಟು ಬೇರೆ ಸಿಚುವೇಶನ್ ಆಗಿದ್ರೆ ಬಿಡ್ತಿದ್ರೇನೋ, ಬಟ್ ಅವ್ರು ಏನ್ ಮಾಡ್ತಾರೆ ಗೊತ್ತಾ, ಇವ್ರನ್ನ I mean Gilli ಅವ್ರನ್ನ ಒಂದು ಟಾರ್ಗೆಟ್ ಮಾಡ್ಬೇಕಂತನೋ, ಗಿಲ್ಲಿ ಅವ್ರನ್ನ ಒಂದು ಇದು ಮಾಡ್ಬೇಕು ಕುಗ್ಸ್ಬೇಕಂತನೋ ಬಂದಿದ್ರೇನೋ ಸರ್, ಆ ರೀತಿ ನನಗೆ ಅನಿಸ್ತಾ ಇತ್ತು ಅಂತೆಲ್ಲ ಕಾವ್ಯ ಸ್ಟೇಟ್ಮೆಂಟ್ ಕೊಡ್ತಾರೆ. ಆ ಸ್ಟೇಟ್ಮೆಂಟ್ಗೆ ಕಾವ್ಯಗೆ ಒಂದ್ ಸ್ವಲ್ಪ ಕ್ಲಾಸೇ ತಗೊಂತಾರ ಅಂತ ಹೇಳ್ಬೋದು ಹಂಡ್ರೆಡ್ ಪರ್ಸೆಂಟ್. ಅದು ನಿಜ ಕೂಡ ಹೌದು. ವಾಹಿನಿ ಮೇಲೆ ಬ್ಲೇಮ್ ಮಾಡಿದ್ರೆ ಬಿಡ್ತಾರ? ಬಿಡಂಗಿಲ್ಲ. ತಪ್ಪು ನಮ್ದಿದ್ರು ಕೂಡ ಅವರೇ ತಪ್ಪು ಅನ್ನೋ ರೀತಿಯಲ್ಲಿ ಕನ್ವೆ ಮಾಡ್ತಾರೆ, ಅದು ಸತ್ಯ ಕೂಡ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್. ಬಟ್ ನನ್ಗೆ ಅನ್ಸಿದ್ದೆ ಏನಂದ್ರೆ, ಈ ತುಂಬಾ ಜನ ತುಂಬಾ ಎಕ್ಸ್ಪ್ರೆಷನ್ಸ್ ಇತ್ತು ಹೇಟರ್ಸ್ ಅಂದ್ರೆ. ಈಗ ಗಿಲ್ಲಿ ಆಪೋಸಿಟ್ ಇರೋ ಹನ್ನೆರಡು ಜನ ಫ್ಯಾನ್ಸ್ ಇದಾರಲ್ಲ, ಆ ಹನ್ನೆರಡು ಜನ ಫ್ಯಾನ್ಸ್ ಕೂಡ ಏನ್ ಮಾಡ್ತಾ ಇದ್ರು ಅಂದ್ರೆ, ಸಿ ನಾನು ಯಾರು ಕಡಿಮೆ ಜಾಸ್ತಿ ತಪ್ಪು ಸರಿ ಅಂತ ಮಾತಾಡ್ತಿಲ್ಲ, ಬಟ್ ಹೇಟರ್ಸ್ ನಿನ್ನೆ ನಾನು ನೋಡಿದಾಗ ಕೆಲವು ಪೇಜಸ್ಗಳಾಗಿರ್ಬೋದು, ಕೆಲವು ಸಖತ್ತಾಗಿ ವೈರಲ್ ಆಗ್ತಾ ಇತ್ತು. ಓ ಸಖತ್ತಾಗಿ ಬೈತಾರೆ, ಸಖತ್ತಾಗಿ ಬೈತಾರೆ, ಹಾಗ್ ಮಾಡ್ತಾರೆ ಹೀಗ್ ಮಾಡ್ತಾರೆ ಅಂತ. ಸಿ ನಾನು ಪ್ರೋಮೋ ರಿವ್ಯೂ ಮಾಡ್ಬೇಕಾದ್ರೆ ಹೇಳಿದ್ದೆ, ಆ ಕಿಚ್ಚ ಸರ್ ಆ ನಗುವಿನ ಹಿಂದೆ ಒಂದು ಸುಮಯ ಸಮಯವಾದ ಸಮಂಜಸವಾದ ಉತ್ತರ ಇರುತ್ತೆ. ಅಷ್ಟೇನು ಗಿಲ್ಲಿಗೆ ಬೈಯಲ್ಲ, ಬೈದ್ರೆ ಸರಿ ಸಮ ಇರುತ್ತೆ. ಒಬ್ರಿಗೆ ಜಾಸ್ತಿ ಒಬ್ರಿಗೆ ಕಡಿಮೆ ಅಂತ ಇಲ್ಲೇ ಇರಲ್ಲ. ನೆನಪಲ್ಲಿ ಇಟ್ಕೊಳ್ಳಿ ಅಂತ ಪ್ರೋಮೋ ರಿವ್ಯೂ ಆಗ್ಬೇಕಾದ್ರೆ ಹೇಳಿದ್ದೆ, ಅಷ್ಟೊಂದೇನು ಕ್ಲಾಸ್ ಇರಲ್ಲ ಅಂತ. ಬಟ್ ಸುಮಾರು ಚಾನಲ್ಗಳ ಸುಮಾರು ರೀತಿ ಎಲ್ಲ ಮಾತಾಡ್ತಾ ಇದ್ವು, ಇರ್ಲಿ. ಬಟ್ ಎಪಿಸೋಡ್ ಮಾತ್ರ ಸಂತೃಪ್ತಿ ಆಯ್ತು. Very Saturday episode, satisfied episode ಅಂತಾನೆ ಹೇಳ್ಬೋದು. ಸಾಟರ್ಡೆ ಎಪಿಸೋಡು ಸ್ಯಾಟಿಸ್ಫೈ ಎಪಿಸೋಡ್ ಅಂತಾನೆ ಹೇಳ್ಬೋದು. ಆ ರೀತಿ ಇತ್ತು ನಿಜವಾಗ್ಲೂ. ಅಂದ್ರೆ ಬೂಸ್ಟಪ್ಪೇ ಕೊಟ್ಟರು ವಿನಃ ಎಲ್ಲೂ ಕೂಡ ಕುಗ್ಸಕ್ಕೆ ನೋಡ್ಲಿಲ್ಲ ಗಿಲ್ಲಿ ಅವ್ರನ್ನ. ನಮಗೂ ಇದು ಬೇಕಾಗಿತ್ತು. ಆಲ್ಮೋಸ್ಟ್ ಅಲ್ಲಿ ಏಯ್ಟಿ ಪರ್ಸೆಂಟ್ ವೀಕ್ಷಕರು ಇದೇ ಬೇಕಾಗಿತ್ತು ಅಂತ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಅದು ಕ್ಲಿಯರ್ ಕಟ್ ಆಯ್ತು. ಏನಕ್ಕಂದ್ರೆ ಯಾವ ಪಾಯಿಂಟ್ ಅಲ್ಲಿ ಏನ್ ಹೇಳ್ಬೇಕು, ಯಾವ ಪಾಯಿಂಟ್ ಅಲ್ಲಿ ಏನ್ ಮಾಡ್ಬೇಕು, ಗಿಲ್ಲಿಗೆ ಎಲ್ಲಿ ತಿಳಿ ಹೇಳ್ಬೇಕು, ಎಲ್ಲಿ ಪಾಠ ಹೇಳ್ಬೇಕು, ಎಲ್ಲಿ ವಾರ್ನ್ ಮಾಡ್ಬೇಕು, ಎಲ್ಲಿ ಬೂಸ್ಟ್ ಅಪ್ ಮಾಡ್ಬೇಕು, ಎಲ್ಲ ಕೂಡ ನಡೀತು ನಿನ್ನೆ ಎಪಿಸೋಡ್ ಅಲ್ಲಿ. ನನಗೊಂದು ಇಷ್ಟ ಆಗಿದ್ದೇನೆಂದ್ರೆ ಅಶ್ವಿನಿ ಅವ್ರು ಕೂಡ ಅದೇ ಸ್ಟ್ಯಾಂಡ್ ತಗೊಂತಾರೆ, ಇಲ್ಲ ಒಬ್ಬರನ್ನೇ ಇದು ಮಾಡಿ ಮಾಡ್ತಾ ಇದ್ರು ಸರ್, ನಂಗೆ ಅನ್ಸಿತ್ತು ಅದೇ ಅಂತ ಕಾವ್ಯ ಅವ್ರು ಹೇಳ್ತಾರೆ. ಅದು ಕೂಡ ತುಂಬಾ ಇಷ್ಟ ಆಯ್ತು. ಬಟ್ ಟೋಟಲ್ ಆಗಿ ನಿನ್ನೆ ಎಪಿಸೋಡ್ ಅಲ್ಲಿ ಇನ್ನೂ ಸ್ವಲ್ಪ ಗಿಲ್ಲಿ ಅವರು ನೋಡಿ ಏನ್ ಗೊತ್ತಾ, ಮಾತಾಡಕ್ ಅವಕಾಶ ಇತ್ತು. ಮಾತಾಡೋ ಟೈಮಲ್ಲಿ ಸಿ ಒಂದ್ ಮಾತು ಹೇಳ, ಎಲ್ಲಿ ತಲೆ ತಗ್ಗಿಸ್ಬೇಕು ಅಲ್ಲ, ಸಾರಿ ಎಲ್ಲಿ ತಲೆ ಎತ್ತಬೇಕು ಅಲ್ಲ, ಎಲ್ಲಿ ತಲೆ ತಗ್ಗಿಸ್ಬೇಕು, ಅದು ತುಂಬಾ ಪ್ರಾಮುಖ್ಯತೆ ಇರುತ್ತೆ, ಮುಖ್ಯ ಇರುತ್ತೆ. ಆ ಟೈಮಲ್ಲಿ ಅದು ಗಿಲ್ಲಿ ಕೂಡ ಸರಿಯಾಗಿ ಮಾಡಿದ್ರು. ಅಲ್ಲಿ ನಾವೇನೋ ಸ್ವಲ್ಪ ಹೆವಿ ಮಾತಾಡಿದ್ರೆ ನಮ್ದೇ ತಪ್ಪಾಗುತ್ತೆ ಅಷ್ಟೇ. ಎಕ್ಸ್ಪ್ರೆಷನ್ ಸ್ವಲ್ಪ ತಪ್ಪಿರುತ್ತೆ, ಆ ತಪ್ಪು ನಾವು ಕವರ್ ಮಾಡಕ್ ಹೋದ್ರೆ ಇನ್ನೂ ಇದಾಗುತ್ತೆ. ಗಿಲ್ಲಿ ಅವರು ಕೂಡ ಅದನ್ನೇ ಹೇಳಿದ್ದು, ಸರ್ ನನ್ ತಪ್ಪಿತ್ತು, ಬಟ್ ಅಲ್ಲಿ ಆ ವಿಷಯಗಳಿಗೆ ಆ ರೀತಿ ತಗೊಂಡಾಗ ಅಚ್ಚುಕಟ್ಟಾಗಿ ತುಂಬಾ ಪ್ರಾಬ್ಲಮ್ಮೇ ಆಗ್ಲಿಲ್ಲ ಸರ್ ಅಂತ ಎಕ್ಸ್ಪ್ರೆಷನ್ ಕೊಡ್ತಾರೆ. ಬಟ್ ಒಂದಂತೂ ಸತ್ಯ, ಪ್ರೋಮೋ ರಿವ್ಯೂ ಆಮೇಲೆ ಸಾರಿ ಎಪಿಸೋಡ್ ರಿವ್ಯೂ ಆಮೇಲೆ ಮಾತಾಡೋಣ. ಇದು ಕೇವಲ ಗಿಲ್ಲಿ ಮತ್ತು ಆ ಒಂದು ವಿಷಯಗಳು ನಡೆದಾಗ ಅದ್ಭುತ ಅಂತಾನೆ ಹೇಳ್ಬೋದು. ಆ ಕಾವ್ಯ ಆಗಿರ್ಬೋದು, ಅಶ್ವಿನಿ ಗೌಡ ಆಗಿರ್ಬೋದು, ಗಿಲ್ಲಿ ಮಾತಾಡೋ ಮಾತಾಗಿರ್ಬೋದು, ಸಖತ್ತಾಗಿತ್ತು. ಮತ್ತೆ ನಿಮ್ಗೆ ನಿಮ್ಗೆ ಏನ್ ಅನ್ಸ್ತು ಎಪಿಸೋಡ್ ನೋಡಿದಾಗ? ಗಿಲ್ಲಿ ಅವ್ರಿಗೆ ಸುದೀಪ್ ಅವ್ರು ಯಾವ ರೀತಿ ಎಲ್ಲ ಹಿಂಟ್ ಕೊಟ್ಟರು, ಯಾವ ರೀತಿ ಎಲ್ಲ ಪ್ರಾಬ್ಲಮ್ ಕೊಟ್ಟರು, ಯಾವ ರೀತಿ ಎಲ್ಲ ಒಂದು ಬೂಸ್ಟ್ ಅಪ್ ಕೊಟ್ರು ಅಂತ ಕಮೆಂಟ್ ಮಾಡಿ. ಹಾಗೇನೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.